Hey guys, welcome back to my channel. So guys, ಇವತ್ತು ನಮ್ಮ ಮನೇಲಿ tulasi pooja. ತುಳಸಿ ಮಾತಾ ವಿಷ್ಣುಗೆ ತುಂಬ ಪ್ರಿಯವಾದವಳು. ಈ ದಿನ ನಾವು ತುಳಸಿ ದೇವಿ ಮತ್ತು ವಿಷ್ಣು ಅವರ ವಿವಾಹ ಆಗೋ ಹಾಗೆ ಪೂಜೆ ಮಾಡ್ತೀವಿ. ಸೊ ಈ ಪೂಜೆಗೆ ಬೇಕಾಗಿರೋ ಪ್ರಿಪ್ರೇಷನ್ಸ್ ಮತ್ತು ಪೂಜೆಯ ವಿಧಾನ ತೋರಿಸ್ತೀನಿ, ಬನ್ನಿ. ನೋಡಿ, ಬೆಳಿಗ್ಗೆ ರಂಗೋಲಿ ಎಲ್ಲ ಹಾಕ್ಕೊಂಡಿದ್ದಾಯಿತು. ಇವಾಗ ನಾನು ಅಮ್ಮ ಮಾರ್ಕೆಟ್ ಹೊರಟ್ವಿ ಫ್ರೆಂಡ್ಸ್. ಮಾರ್ಕೆಟ್ ಹೋಗಿ ಪೂಜೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ತೊಗೊಂಬರ್ತೀವಿ. ಈ ಪೂಜೆಗೆ ಮೇಯ್ನು ನೆಲ್ಲಿಕಾಯಿ ಗಿಡ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಗೊತ್ತು ಅಲ್ವಾ? ಸೊ ನೆಲ್ಲಿಕಾಯಿ ಗಿಡ ಮತ್ತು ಬೇರೆ ಐಟಮ್ಸ್ ಎಲ್ಲ ತಗೊಂಡು ಮನೆಗೆ ಬಂದ್ವಿ ನಾವು. ನೋಡಿ, ಮನೆಗೆ ಬಂದು ಪೂಜೆಗೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ವಿ. ತುಳಸಿ ಗಿಡನ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಪಾಟ್ನೆಲ್ಲ ನೀಟಾಗಿ ವಾಶ್ ಮಾಡಿ ನಾವು ಕೆಳಗಡೆ ತಗೊಂಡೋಗ್ತೀವಿ. ಕೆಳಗಡೆ ತಗೊಂಡೋಗಿ ಅಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೋತೀವಿ. ಇವಾಗ ಪಾಟ್ನ ಇಡೋದಕ್ಕೆ ಅಂತ ಒಂದು ಪೀಠ ರೆಡಿ ಮಾಡ್ಕೋತೀವಿ ಅಲ್ವಾ? ಅದ್ರ ಮೇಲೆ ಅರ್ಶಿನ ಹಚ್ಚಿ ರಂಗೋಲಿ ಹಾಕಿ ಒಂದು ಕ್ಲೀನ್ ಬಟ್ಟೆ ಹಾಸ್ಬಿಟ್ಟು ಅದ್ರ ಮೇಲೆ ನಾವು ಪಾಟ್ನ ಇಟ್ಕೋಬೇಕು ತುಳಸಿ ಗಿಡನ. ಸೊ ಇಟ್ಕೊಂಡಿದ್ದಾದಮೇಲೆ ನೀಟಾಗಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅಲಂಕಾರ ಮಾಡ್ಕೋತೀವಿ. ನೋಡಿ, ಇವಾಗ ಕುಂಕುಮ ಅಲ್ಲಿ ತಿಲಕ ಇಡ್ತಾ ಇದ್ದಾರೆ ಅಮ್ಮ. ತಿಲಕ ಇಟ್ಬಿಟ್ಟು ಗೆಜ್ಜೆ ಹಾರ ಹಾಕಿ ಬ್ಯಾಂಗಲ್ಸ್ ಇಟ್ಟರು ದೇವರಿಗೆ. ಸೊ ಬ್ಯಾಂಗಲ್ಸ್ ಇಟ್ಬಿಟ್ಟು ಇವಾಗ ಪ್ರಸಾದ ರೆಡಿ ಮಾಡ್ಕೋಬೇಕು. ಪ್ರಸಾದಕ್ಕೆ ಅಮ್ಮ ಹೆಸರುಬೇಳೆ ಪಾಯಸ ಮಾಡ್ತಿದ್ರು. ಪ್ರಸಾದ ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ನೆಲ್ಲಿಕಾಯಿ ದೀಪಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಮೇಲೆ ಸ್ವಲ್ಪ ಕಟ್ ಮಾಡಿ ಅದ್ರ ಮೇಲೆ ತುಪ್ಪದ ಬತ್ತಿ ಇಡ್ತಾರೆ. ಬತ್ತಿಯೆಲ್ಲ ಇಟ್ಕೊಂಡು ನೀವು ಬತ್ತಿ ಮೇಲೆ ಈ ಥರ ಸ್ವಲ್ಪ ಕರ್ಪೂರ ಪುಡಿ ಮಾಡಿ ಇಟ್ಕೊಂಡ್ರೆ ದೀಪ ಹಚ್ಚಬೇಕಾದ್ರೆ ಬೇಗ ಅಂಟ್ಕೊಳ್ಳುತ್ತೆ. ನೋಡಿ, ಇವಾಗ ನೆಲ್ಲಿಕಾಯಿ ದೀಪ ರೆಡಿ ಆಯಿತು ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ರಾಧಾಕೃಷ್ಣದು ಚಿಕ್ಕದು ವಿಗ್ರಹ ಇತ್ತು, ಸೊ ಅದನ್ನೇ ಪೂಜೆಗೆ ಇಟ್ಕೋತಾ ಇದ್ದೀವಿ. ಆಲ್ಮೋಸ್ಟ್ ಪೂಜೆಗೆಲ್ಲ ರೆಡಿ ಆಗಿದೆ ಫ್ರೆಂಡ್ಸ್. ಇವಾಗ ನಾನು ಇಲ್ಲಿ ಡೆಕೋರೇಷನ್ ಮಾಡ್ತಾ ಇದ್ದೆ. ನಾವು ಡೈಲಿ ತುಳಸಿ ಮಾಗೆ ಪೂಜೆ ಮಾಡೋದ್ರಿಂದ ನೆಗೆಟಿವ್ ಎನರ್ಜಿನ ತೆಗೆದು ಪಾಸಿಟಿವಿಟಿನ ಸ್ಪ್ರೆಡ್ ಮಾಡ್ತಾರೆ. ಆ್ಯಂಡ್ ಸೈಂಟಿಫಿಕಲಿ ಕೂಡ Tulsi purifies the air and keeps our surroundings fresh ಅಂತ ಹೇಳ್ತಾರೆ ಅಲ್ವಾ? ಆ ಥರ tulasi pooje ಮಾಡಿದರೆ ವಿಷ್ಣು ದೇವರ ಅನುಗ್ರಹ ಸಿಕ್ಕುತ್ತೆ ಆ್ಯಂಡ್ ಪಾಪಗಳು ನಿವಾರಣೆ ಆಗ್ತವೆ.
ರಂಗೋಲಿ ಹಾಕ್ಕೊಂಡು ಪೂಜೆ ಸ್ಟಾರ್ಟ್ ಮಾಡಿಕೊಂಡ್ರು ಅಮ್ಮ. ಇವಾಗ ದೇವ್ರಿಗೆ ಅರ್ಶಿನ ಕೊಂಬು ಕಟ್ಟಬೇಕು ಫ್ರೆಂಡ್ಸ್. ಅರ್ಶಿನ ಕೊಂಬು ಕಟ್ಟಿ ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ಕೋಬೇಕು. ತುಳಸಿ ಅಷ್ಟೋತ್ತರ ಓದ್ಕೋಬೇಕು ಫ್ರೆಂಡ್ಸ್. ತುಳಸಿ ಅಷ್ಟೋತ್ತರ ಓದೋದ್ರಿಂದ ತುಂಬ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ನಾನು ಆವಾಗಲೇ ಹೇಳಿದ್ದೆ ಅಲ್ವಾ, ನೀವು ಕರ್ಪೂರ ಪುಡಿ ಮಾಡಿ ಬತ್ತಿ ಮೇಲೆ ಇಟ್ಟು ನೀವು ದೀಪ ಹಚ್ಚೋದ್ರಿಂದ ದೀಪ ಬೇಗ ಅಂಟ್ಕೊಳ್ಳುತ್ತೆ ಅಂತ. ದೀಪ ಹಚ್ಬಿಟ್ಟು ದೇವ್ರಿಗೆ ನೆಲ್ಲಿಕಾಯಿ ದೀಪ ಆರತಿ ಮಾಡ್ಕೋಬೇಕು. ನೆಲ್ಲಿಕಾಯಿ ಆರತಿ ಮಾಡಿಬಿಟ್ಟು ಮಂಗಳಾರತಿ ಮಾಡ್ಕೋಬೇಕು. ಮಂಗಳಾರತಿ ಮಾಡಿದ್ರೆ ಪೂಜೆ ಮುಗೀತು ಫ್ರೆಂಡ್ಸ್. ಪೂಜೆ ಮುಗಿದ್ಮೇಲೆ ನಾವು ಯಾರಾದರೂ ಮೂರು ಜನ, ಅಟ್ಲೀಸ್ಟ್ ಮೂರು ಜನ ಮುತ್ತೈದೆಯರಿಗೆ ನಾವು ಅರ್ಶಿನ ಕುಂಕುಮ ಕೊಡಬೇಕು. ಸೊ ಫ್ರೆಂಡ್ಸ್, ಇದು ಇವತ್ತಿನ ವ್ಲಾಗ್ ಆಗಿತ್ತು. ಹೀಗೆ ನಮ್ಮ ಮನೆಯಲ್ಲಿ tulasi pooje ಮಾಡ್ತೀವಿ. ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಮರಿಬೇಡಿ.